ಮತ್ತು ರವೀಶ ತಂತ್ರಿಗಳು, ಇಂಥ ತಂತ್ರಿಗಳು ದುರ್ಲಭ. ರವೀಶ ತಂತ್ರಿಗಳಂಥ ತಂತ್ರಿಗಳು ದುರ್ಲಭ. ಎಷ್ಟೋ ತಂತ್ರಿಗಳು ಇರ್ತಾರೆ, ಅವ್ರ ವ್ಯಾಪ್ತಿ ತುಂಬ ಸೀಮಿತ. ಅವ್ರ ವ್ಯಾಪ್ತಿ ಗರ್ಭಗುಡಿಗೆ ಅಲ್ಲಿ ಒಳಗೆ ಹೊರಗೆ ಸೀಮಿತ, ಅದ್ರ ಆಚೆಗೆ ವ್ಯಾಪ್ತಿ ಇಲ್ಲ ಅಂತ. ಆದರೆ ಈ ರವೀಶ ತಂತ್ರಿಗಳು ಅವರು ಸಮಾಜದ ಕಾರ್ಯವನ್ನು ಮಾಡ್ತಾ ಇರ್ತಾರೆ, ಸಮಾಜದ ಮಧ್ಯೆ ಅವರು ಇರ್ತಾರೆ. ಉಳಿದ ತಂತ್ರಿಗಳೆಲ್ಲ ಕೇವಲ ದೇವರಿಗೆ ಬ್ರಹ್ಮಕಲಶ ಮಾಡಿದ್ರಲ್ಲೇ ಅವ್ರ ಆಯುಸ್ಸನ್ನು ಕಳೀತಾರೆ. ಈ ತಂತ್ರಿಗಳು ಸಮಾಜಕ್ಕೂ ಬ್ರಹ್ಮಕಲಶ ಮಾಡ್ತಾ ಇರ್ತಾರೆ. ಆಗಾಗ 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 ಸಮಾಜವನ್ನು ಶುದ್ಧ ಮಾಡುವಂಥ ಕಾರ್ಯವನ್ನ ಮಾಡ್ತಾ ಇರ್ತಾರೆ. ತುಂಬಾ ವಿಶಿಷ್ಟ ವ್ಯಕ್ತಿತ್ವ ಅವರಿದ್ದು. ನಮ್ಮ ಧರ್ಮ ಉಳಿಬೇಕು, ನಮ್ಮ ಪರಂಪರೆ ಉಳಿಬೇಕು ಅನ್ನೋದಕ್ಕೆ ಬದ್ಧ ಕಂಕಣರಾಗಿ ಯಾವ ತ್ಯಾಗಕ್ಕೂ ಸಿದ್ಧರಾಗಿ ಸಮಾಜದ ಕಾರ್ಯ ಮಾಡ್ತಾ ಇರ್ತಕ್ಕಂಥವ್ರು, ಒಂದು ನಿಮಿಷದ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡ್ತಾ ಇರುವಂಥವ್ರು. ಹಾಗಾಗಿ ನಮಗೆ ಏನೋ ಒಳಗಿಂದ ಒಂದು ಕಕ್ಕುಲತೆ ಬಂತು, ಅವ್ರನ್ನ ಕೇಳಿದ್ರು ತಂತ್ರಿಗಳನ್ನು, ಊಟ ಆಗಿದೆಯಾ ನಿಮಗೆ ಅಂತ. ಇಲ್ಲಿ ಹೆಚ್ಚಿನವರದ್ದು ಊಟ ಆಗಿದೆ ಅಥವಾ ಊಟ ಮಾಡ್ತಾ ಇದ್ದಾರೆ ತುಂಬ ಜನ. ನಾವು ಕೇಳಿದ್ವು ಬಂದು ಕೂಡಲೇ ಊಟ ಪ್ರಾರಂಭ ಆಗಿದೆ ಆಗಲೇ, ಅನೇಕರದ್ದು ಬಾಕಿ ಇರ್ಬೋದು ಇನ್ನು ಕೂಡ, ತುಂಬ ಜನರದ್ದು ಊಟ ಆಗಿದೆ. ಅದು ತಂತ್ರಿಗಳದ್ದು ಬಾಕಿ ಅಂತ. ತಂತ್ರಿಗಳದ್ದು ಬಹುಶಃ ಬಹಳ ತಡೆದು ಊಟ ಆಗ್ತದೆ ಅಂತ. ನಿತ್ಯ ಇದೆ ಕತೆ ಅಂತ, ಪ್ರತಿನಿತ್ಯ ಇದೆ ಕತೆ ಅಂತ. ಎಷ್ಟೊತ್ತಿಗೂ ಊಟ, ಎಷ್ಟೊತ್ತಿಗೂ ವಿಶ್ರಾಂತಿ, ಅದು ಉಂಟೋ ಇಲ್ವೋ ಎನ್ನುವ ಹಾಗೆ ಅಂತ. ಬಿಸಿ ಊಟ ಮಾಡಲಿಕ್ಕೆ ಅವರಿಗೆ ಅವಕಾಶವೇ ಇಲ್ಲ ಅಂತ, ಅಂತ ಸಂದರ್ಭ ಅಂತ. ಹಾಗಾಗಿ ದೇವಸ್ಥಾನದಲ್ಲಿ ದೇವರ ನಂತರ ತಂತ್ರಿಗಳಿಗೆ ಪ್ರಾಶಸ್ತ್ಯ ಪ್ರಾಧಾನ್ಯ ಇರ್ತಕ್ಕಂಥದ್ದು. ಆದರೆ ಆ ತಂತ್ರಿಗಳ ಸ್ಥಾನ ಎಂಥದ್ದು ಅಂದ್ರೆ ನೋಡಿ, ಭೋಜನ ಆಗಿಲ್ಲ, ಬಂದು ಕೂತ್ಕೊಂಡಿದ್ದಾರೆ ಅವರು ನಿಮ್ಮ ಮುಂದೆ. ಅವರು ಊಟಕ್ಕೆ ಹೋಗ್ಬೋದಾಗಿತ್ತು, ಇಲ್ಲ, ಅವರಿಗೆ ನಿಮ್ಮ ತೃಪ್ತಿ ಮುಖ್ಯ ಅಂತ. ದೇವರ ತೃಪ್ತಿ ಮತ್ತು ಭಕ್ತರ ತೃಪ್ತಿ ಮುಖ್ಯ ಆಗ್ತದೆ ನೋಡಿ ಅಂತ. ಹಾಗಾಗಿ ಅಪರೂಪದ ವ್ಯಕ್ತಿತ್ವ ಹೀಗೆ ಬೇಕು. ಇಂಥವರು ಸಮಾಜದ ಮಧ್ಯದಲ್ಲಿ ದೇವರಿಗೂ ತುಂಬಾ ಹತ್ರ ಇರ್ತಕ್ಕಂಥವ್ರು ಸಮಾಜದ ಮಧ್ಯದಲ್ಲಿ ಬೇಕು. ಒಂದು ಮಾತನ್ನು ಮಧ್ಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಧರ್ಮ ರಕ್ಷಣೆ ಮಾಡಿದವರು ಯಾರೆಲ್ಲ ಚರಿತ್ರೆಯಲ್ಲಿ ಅಂತ ತೆಗೆದುಕೊಂಡ್ರೆ, ಶ್ರೀರಾಮ ಮಾಡಿದ್ದಾನೆ, ಶ್ರೀಕೃಷ್ಣ ಮಾಡಿದ್ದಾನೆ, ಚಾಣಕ್ಯ, ವಿಷ್ಣುಗುಪ್ತ ಚಾಣಕ್ಯ ಮಾಡಿದ್ದಾನೆ, ಶಂಕರಾಚಾರ್ಯರು ಅಥವಾ ಆಚಾರ್ಯರುಗಳು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಇನ್ನು ಅನೇಕ ಆಚಾರ್ಯರುಗಳು, ಅವರುಗಳು ಧರ್ಮ ರಕ್ಷಣೆಯ ಕಾರ್ಯವನ್ನು ಮಾಡಿದ್ದಾರೆ. ಇವರೆಲ್ಲ ಆಧ್ಯಾತ್ಮಿಕ ಪುರುಷರು. ರಾಮ, ಕೃಷ್ಣ, ರಾಮನು ಕೂಡ ಹಾಗೆ, ಅವನ ವ್ಯಕ್ತಿತ್ವವೂ ಕೂಡ ಆಧ್ಯಾತ್ಮಿಕವೇ ಸಂಪೂರ್ಣವಾಗಿ. ನೀವು ರಾಮಾಯಣವನ್ನು ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಆಧ್ಯಾತ್ಮಿಕ ರಾಮ ಅಂತ. ಅದು ಕೇವಲ ಒಂದು ರಾಜಕಾರಣ ಅಲ್ಲ, ಅವನು ಒಬ್ಬ ರಾಜಪುತ್ರ ಅಂದ ಮಾತ್ರಕ್ಕೆ ಅಲ್ಲಿ ಧಾರ್ಮಿಕತೆ ಧರ್ಮ ಇಲ್ಲ ಅಂತ ಅನ್ಕೊಳ್ಬಿಡುದು, ಅದೇ ತುಂಬಿಕೊಂಡಿದ್ದೇ ಧರ್ಮ. ರಾಮು ವಿಗ್ರಹವಾನ್ ಧರ್ಮ, ಧರ್ಮಕ್ಕೆ ಆಕಾರ ಕೊಟ್ಟಂತೆ, ಧರ್ಮಕ್ಕೆ ಮುಖ ಕೈಕಾಲು ಬರದಂತೆ ಅವನಿದ್ದ ಅಂತ. ಕೃಷ್ಣನು ಕೂಡ ಹಾಗೆ. ಭಗವದ್ಗೀತೆ ನೋಡಿ, ಕೃಷ್ಣ ಏನೊಂದು ಗೊತ್ತಾಗ್ತದೆ ನಮಗೆ ಅಂತ, ಅವನ ಆಧ್ಯಾತ್ಮಿಕತೆ ಎಷ್ಟು ಎತ್ತರದೊಂದು ಗೊತ್ತಾಗ್ತದೆ ನಮಗೆ ಅಂತ. ಚಾಣಕ್ಯನೂ ಹಾಗೆ, ಶಂಕರಾಚಾರ್ಯರು ಅಥವಾ ರಾಮಾನುಜರು, ಮಧ್ವರು ಇವರೆಲ್ಲರೂ ಕೂಡ ಹಾಗೆ ಅಂತ. ಇದೆಲ್ಲ ಆಧ್ಯಾತ್ಮಿಕ ವ್ಯಕ್ತಿತ್ವಗಳು ಅಂತ. ಈ ಮಾತನ್ನು ಯಾಕೆ ನೆನಪು ಮಾಡ್ಕೊಂಡು ಅಂದ್ರೆ, ಸನಾತನ ಧರ್ಮದ ರಕ್ಷಣೆ ಯಾರಿಗೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂದ್ರೆ ಆಧ್ಯಾತ್ಮಿಕ ವ್ಯಕ್ತಿತ್ವ ಇದ್ದವರಿಗೆ ಮಾತ್ರ ಸಾಧ್ಯ ಆಗ್ತದೆ ಅಂತ. ಇದು ಕೇವಲ ರಾಜಕಾರಣದ ಮೂಲಕ ಆಗುವಂಥದ್ದಲ್ಲ, ಕೇವಲ ಸಾಮಾಜಿಕ ಮುಖ ಇದ್ದವರಿಗೆ ಆಗುವಂಥದ್ದಲ್ಲ. ಧಾರ್ಮಿಕತೆ ಬೇಕು, ಆಧ್ಯಾತ್ಮಿಕತೆ ಬೇಕು. ಅವರು ದೇವರೇ ಆಗಿರ್ಬೇಕು ಅಥವಾ ದೇವರಿಗೆ ತುಂಬಾ ಹತ್ತಿರದವರಾಗಿರ್ಬೇಕು. ಅವರಿಗೆ ಮಾತ್ರ ಧರ್ಮ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಯಾಕಂದ್ರೆ ಒಳಗಿಂದ ಬೇಕು ಚೈತನ್ಯ ಧರ್ಮ ರಕ್ಷಣೆಯ ಕಾರ್ಯಕ್ಕೆ ಅಂತ. ಹಾಗಾಗಿ ಇಂಥವರು ಸಮಾಜದ ಮಧ್ಯದಲ್ಲಿ ಬೇಕು. ತಂತ್ರಿಗಳು ಯಾವಾಗಲೂ ನೀವು ಸಮಾಜದ ಬ್ರಹ್ಮಕಲಶದ ಕಾರ್ಯವನ್ನು ಮುಂದುವರಿಸಬೇಕು ಅಂತ, ಯಾವಾಗಲೂ ಸಮಾಜಕ್ಕೂ ಬ್ರಹ್ಮಕಲಶ ಮಾಡ್ತಾ ಇರಬೇಕು ಅಂತ. ಹಾಗೆ ಒಂದು ಸಂತೋಷದ ಮಾತನ್ನು ತಂತ್ರಿಗಳ ಕುರಿತು ನಾವು ಈ ಸಮಯದಲ್ಲಿ ಇಲ್ಲಿ ಹಂಚಿಕೊಂಡು.